ಒಂದು ನಾಲ್ಕು ಕೆಟ್ಟದೆ ಈಗ ಮನೆಯವರು ಒಂದು ಸರಿ ಮಾಡಿ ಕೂರಿಸಿ, ಆಮೇಲೆ ಒಂದು ಕೆಲಸ ಮಾಡಿ.
ಎಲ್ಲಕ್ಕಿಂತ ಅದು ಮಾಡ್ಕೋಬೇಕು.
ಹಾಂ.
ನೀರ್ ಕುಡಿತೀರಾ?
ನಮ್ಮದು ಪುಣ್ಯಾತ್ಮ ಬೇರೆಯವ್ರದ್ದಲ್ಲ.
Hi hi. ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ? ರಿಯಾ, ತೋಟದಲ್ಲಿದ್ದೀವಿ, ಒಂದ್ ಲೈಕ್ ಕೊಡಿ. ಅಲ್ಲ, ಎಷ್ಟು ತಂದಿದ?
ಹಾಂ.
ತೋಟದಲ್ಲಿ ಕೆಲಸ. ಹಾ, ಹೌದು ಹೌದು. Thank you, thank you. ಒಂದ್ ಲೈಕ್ ಕೊಡಿ. ಹಾಗೆ ಟಿಫನ್ ಆಯ್ತಾ? ಏನ್ ಟಿಫನ್ ಮಾಡಿದ್ರಿ? Thank you, thank you so much. Tiffin ಆಯ್ತಾ? ಹಾ, ಟಿಫನ್ ಆಯ್ತು, ಪಡ್ಡು. ಏ, ಒಂದೇ ಸಲ ಫುಲ್ ಖಾಲಿ ಮಾಡ್ಬಿಡ್ರಿ, ಆಮೇಲೆ ಬೇಡ. 1 ಗಂಟೆಗೆ ಮುಗೀತದ.
ಇನ್ನೂ ಮೇಲೆ ಇತ್ತು ಹೊಡೆಯೋದು.
ಎಷ್ಟು ಗಂಟೆ ಟೈಮ್? 1 ಗಂಟೆ ಟೈಮಿಗೆ ಮಾಡ್ತೀವಿ ನಿನ್ನೆ ಅಲ್ಲ?
ಒಂದಲ್ಲ, 2 ಗಂಟೆ ಟೈಮ್ ಏನೋ.
ಈಗ
ಒಂದು ಮತ್ತೆ ಖಾಲಿ ಆಗ್ತದೆ ನೀರು ಹಮ್ಮ ಇದೆ.
ಸಂಜೆನೆ ಬರ್ಬೇಕು. ಹೌದಾ? Okay, thank you, thank you so much. Super ನಿಮ್ಮ ತೋಟ. Thank you, thank you so much.
ಬೇಡ. ನಾಡು ಹೊಡೆದ.
ಹೌದ್ ಮನೆ, ಈ ಕಡೆ ಬಾ.
ಎಲ್ಲದೇನು ನಾಡು ಮತ್ತೆ ಅದೆಲ್ಲ ಕೈಗೆ ಬಡಿದ್ರೆ.
ಈ ಕಡೆ ಬಾ ಮನೆ.
ಬಾವಿಗೆ ಹಾಕ್ಬೇಡಿ, ಬಾವಿಗೆ ಹಾಕ್ಬೇಡಿ.
ದೊಡ್ಡದಿಂದ
ತಕೊಳ್ಳಿ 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 ತಕೊಳ್ಳಿ.
ಸರಿಯಾ?
ನಮ್ಮ ಮೋಟರ್, ಅಮ್ಮ, ನಮ್ಮ ಮೋಟರ್.
ಈಗ ಎಂತ ಕೆಲಸ ಮಾಡ್ಬೇಕು?
ಅಪ್ಪ ಅಮ್ಮ.